ಅನುದಿನದ ಪರಲೋಕ ಮನ್ನಾ, ಜುಲೈ ಇಪ್ಪತ್ತೆಂಟು. ಒಂದು ವೇಳೆ ನೀತಿಯ ನಿಮಿತ್ತವೇ ಬಾಧೆಪಟ್ಟರೆ ನೀವು ಧನ್ಯರೇ. ಒಂದು ಪೇತ್ರ ಮೂರು ಹದಿನಾಲ್ಕು. ನಾವು ಸತ್ಯದ ಅಭಿಮಾನಿಗಳಾಗಿರುವುದರ ಪ್ರಯುಕ್ತ ದ್ವೇಷಿಸಲ್ಪಟ್ಟರೆ, ಪ್ರತ್ಯಕ್ಷವಾಗಿಯೋ ಅಥವಾ ಪರೋಕ್ಷವಾಗಿಯೋ ನಾವು ನೀತಿಯ ನಿಮಿತ್ತ ಬಾಧೆಗೆ ಒಳಗಾಗಿದ್ದೇವೆ ಎಂಬುದರಲ್ಲಿ ತೃಪ್ತಿಪಡಬೇಕು. ಅಪೋಸ್ತಲನು ಹೇಳುವಂತೆ ಕೆಲವರು ಕೆಟ್ಟನಡತೆಯುಳ್ಳವರಾಗಿ ಬೇರೆಯವರ ವಿಷಯದಲ್ಲಿ ತಲೆಹಾಕಿ ಅಥವಾ ಅಸ್ವಾಭಾವಿಕವಾಗಿ ವರ್ತಿಸಿ ಅಸಭ್ಯವಾಗಿ ನಡೆದು ಜ್ಞಾನದ ಕೊರತೆಯುಳ್ಳವರಾಗಿ ದೇವರ ವಾಕ್ಯದಲ್ಲಿ ನಮಗೆ ಕೊಟ್ಟಿರುವ ಎಚ್ಚರಿಕೆಯಂತೆ ಸಮರ್ಥನೀಯವಾಗಿ ನಡೆಯದೆ ಬಾಧೆಪಡುವರು. ನಾವು ದೇವರ ಚಿತ್ತವನ್ನು ಅಧ್ಯಯನ ಮಾಡುವುದೊಂದೇ ಅಲ್ಲದೆ ನಮ್ಮನ್ನು ಆವರಿಸಿಕೊಂಡಿರುವ ಸಂದರ್ಭಗಳು ಮತ್ತು ಸ್ಥಿತಿಗಳನ್ನು ಕೂಡ ಗಮನಿಸಿ ಸಮಯೋಚಿತವಾದ ಸಮಂಜಸವಾದ ಮಾರ್ಗವನ್ನು ಅನುಸರಿಸಿ ನಡೆಯುವುದು ನಮ್ಮ ಕರ್ತವ್ಯವಾಗಿದೆ. ಎರಡನೆಯದಾಗಿ, ಆದಷ್ಟು ಮಟ್ಟಿಗೆ ಇತರರಿಗೆ ತೊಂದರೆಯಾಗದಂತೆ, ಅಸೌಕರ್ಯವಾಗದಂತೆ, ಆದಷ್ಟು ಮಟ್ಟಿಗೆ ಅಸಂತೋಷವಾಗದಂತೆ ದೇವರ ನಡೆಸುವಿಕೆ, ಆತನ ಜ್ಞಾನ, ಅನುಗ್ರಹದಿಂದ ಕೂಡಿದವರಾಗಿ ನಮ್ಮ ಜೀವನವನ್ನು ಸಾಗಿಸಬೇಕು. ರಿಪ್ರಿಂಟ್ ಎರಡು ಸಾವಿರ ನಾನ್ನೂರ ತೊಂಬತ್ಮೂರು.
ಇವತ್ತಿನ ನಮ್ಮ ಡೀಪ್ ಡೈವ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ನೋಡ್ತಾ ಇರೋದು ಡೇಲಿ ಹೆವೆನ್ಲಿ ಮನ್ನಾದ ಜುಲೈ ಟ್ವೆಂಟಿ ಏಯ್ತ್ರ ಒಂದು ಭಾಗವನ್ನ.
ಹ್ಮ್
ಇದರಲ್ಲಿ ಒಂದು ಮುಖ್ಯವಾದ ವಾಕ್ಯ ಇದೆ, ಒನ್ ಪೇತ್ರ ಮೂರು ಪಾಯಿಂಟ್ ಹದಿನಾಲ್ಕರಿಂದ, ನೀವು ನೀತಿಗಾಗಿ ಬಾಧೆ ಪಟ್ಟರೆ ಧನ್ಯರು ಅಂತ. ಈ ವಾಕ್ಯ ಕೇಳೋಕೆ ಸರಳ ಅನ್ಸಿದ್ರೂ ಇದರ ಹಿಂದೆ ಸಾಕಷ್ಟು ಆಳವಾದ ಅರ್ಥ ಇದೆ ಅಲ್ವಾ? ಈ ನೀತಿಗಾಗಿ ಬಾಧೆ ಅಂದ್ರೆ ಏನು, ಯಾವಾಗ ಅದು ನಿಜವಾಗ್ಲೂ ಧನ್ಯತೆ ತರತ್ತೆ ಅಂತ ಈ ಮೂಲ ಪಠ್ಯದ ಆಧಾರದ ಮೇಲೆ ಸ್ವಲ್ಪ ಆಳವಾಗಿ ನೋಡೋಣ, ಸರಿ ತಾನೆ?
ಖಂಡಿತ ಖಂಡಿತ ಶುರು ಮಾಡೋಣ.
ಸರಿ, ಮೊದಲನೇಗೆ ಈ ವಾಕ್ಯ ನೀವು ನೀತಿಗಾಗಿ ಬಾಧೆ ಪಟ್ಟರೆ ಧನ್ಯರು ಅಂದ್ರೆ ಇದರ ನಿಜವಾದ ಅರ್ಥ ಏನು? ಮೂಲ ಪಠ್ಯ ಏನ್ ಹೇಳುತ್ತೆ?
ಹ್ಮ್ ನೋಡಿ, ಇಲ್ಲಿ ಒಂದು ಮುಖ್ಯವಾದ ವಿಷಯ ಇದೆ. ಈ ಮೂಲ ಪಠ್ಯ ಏನು ಸ್ಪಷ್ಟಪಡಿಸುತ್ತೆ ಅಂದ್ರೆ, ಆ ಧನ್ಯತೆ ಅಥವಾ ಸಂತೋಷ, ತೃಪ್ತಿ ಇದೆಯಲ್ಲ, ಅದು ಸಿಗೋದು ಒಂದೇ ಒಂದು ಕಂಡೀಷನಲ್ಲಿ. ಯಾವಾಗ ಒಬ್ಬ ವ್ಯಕ್ತಿ ಸತ್ಯಕ್ಕೆ ನಿಷ್ಠನಾಗಿರ್ತಾನೋ, ನೇರವಾಗಿರಲಿ ಅಥವಾ ಪರೋಕ್ಷವಾಗಿರಲಿ, ಆ ನಿಷ್ಠೆಗೋಸ್ಕರನೇ ಆತ ದ್ವೇಷಿಸಲ್ಪಟ್ಟಾಗ ಅಥವಾ ಕಷ್ಟ ಅನುಭವಿಸಿದಾಗ ಮಾತ್ರ ಆ ಧನ್ಯತೆ ಸಿಗುತ್ತೆ.
ಓ, ಹಾಗಾದ್ರೆ ಎಲ್ಲಾ ತರದ ಕಷ್ಟಗಳು ಈ ಗುಂಪಿಗೆ ಸೇರಲ್ಲ ಅಂತಾಯ್ತು.
ಹೌದು, ಖಂಡಿತವಾಗಿಯೂ. ಅದೇ ಬಹಳ ಮುಖ್ಯವಾದ ವ್ಯತ್ಯಾಸ.
ಹಾಗಾದ್ರೆ ನಾವು ಕಷ್ಟಪಡ್ತಾ ಇದ್ದೀವಿ ಅಂದ ತಕ್ಷಣ ಅದು ನೀತಿಗಾಗಿ ಪಡುವ ಬಾಧೆ ಆಗಿರಲ್ಲ. ಈ ಮೂಲ ಪಠ್ಯ ಬೇರೆ ತರದ ಕಷ್ಟಗಳ ಬಗ್ಗೆನೂ ಹೇಳುತ್ತೆ ಅಲ್ವಾ?
ಖಚಿತವಾಗಿ. ಅಪೊಸ್ತಲ ಪೇತ್ರನೇ ಇದನ್ನ ಒತ್ತಿ ಹೇಳ್ತಾರೆ. ಕೆಲವರು ಯಾಕೆ ಕಷ್ಟಪಡ್ತಾರೆ ಅಂದ್ರೆ ಅವರು ತಪ್ಪು ಮಾಡೋರಾಗಿರ್ತಾರೆ, ದುಷ್ಕರ್ಮಿಗಳು. ಇನ್ನೂ ಕೆಲವರು ಅಂದ್ರೆ ಬೇರೆಯವರ ವಿಷಯದಲ್ಲಿ ಸುಮ್ಮನೆ ತಲೆ ಹಾಕೋರು ಅನಾವಶ್ಯಕವಾಗಿ. ಮತ್ತೆ ಕೆಲವರು ತಮ್ಮ ಸ್ವಭಾವದಿಂದಲೇ, ಹೇಗೆ ಹೇಳೋದು, ಸೌಮ್ಯತೆ ಇರಲ್ಲ, ಒರಟುತನ ಇರುತ್ತೆ. ಅಥವಾ ದೇವರು ಹೇಳೋ ಒಂದು ಸಾಮಾನ್ಯ ಜಾಣ್ಮೆ, ಬುದ್ಧಿವಂತಿಕೆ ಇದೆಯಲ್ಲ, ಅದರ ಕೊರತೆಯಿಂದನೂ ಕಷ್ಟಕ್ಕೆ ಸಿಲುಕ್ತಾರೆ ಅಂತ ಮೂಲಪಠ್ಯ ಎಚ್ಚರಿಸುತ್ತೆ.
ಹ್ಮ್ ಅಂದ್ರೆ ಇದು ಒಂದ್ ರೀತಿ ಆತ್ಮಾವಲೋಕನ ಮಾಡಿಕೊಳ್ಳಿ ಅಂತ ಹೇಳದಾಗೆ.
ಹೌದು ಹೌದು.
ನಮ್ಮ ಕಷ್ಟಕ್ಕೆ ಕಾರಣ ನಾವೇನಾ, ನಮ್ಮ ನಡತೆ ಸರಿ ಇಲ್ವಾ ಅಂತ ಮೊದಲು ಯೋಚಿಸ್ಬೇಕು. ಆ ಥರದ ಕಷ್ಟಕ್ಕೆ ಆ ಧನ್ಯತೆ ಇಲ್ಲ.
ನಿಜ, ಸರಿಯಾಗಿ ಹೇಳಿದ್ರಿ.
ಹಾಗಾದ್ರೆ ಈ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಂಡ ಮೇಲೆ ಪಠ್ಯ ನಮ್ಮನ್ನ ಒಂದು ಆಮ್, ಮಿತವಾದ ಮಾರ್ಗದ ಕಡೆಗೆ ಕೊಂಡೊಯ್ಯುತ್ತಾ?
ಹೌದು ಹೌದು. ಈ ವ್ಯತ್ಯಾಸವನ್ನ ಗುರುತಿಸಬೇಕು ಅಂತ ಹೇಳಿದ್ಮೇಲೆ ಪಠ್ಯವನ್ನು ಕರ್ತವ್ಯವನ್ನೇ ವಿವರಿಸುತ್ತೆ. ಕೇವಲ ದೇವರ ಚಿತ್ತ ಏನು ಅಂತ ತಿಳ್ಕೊಳ್ಳೋದು ಮಾತ್ರ ಅಲ್ಲ, ಬದಲಿಗೆ ನಮ್ಮ ಸುತ್ತಮುತ್ತಲಿನ ಸಂದರ್ಭಗಳು, ಪರಿಸ್ಥಿತಿಗಳು ಇವನ್ನೆಲ್ಲ ಚೆನ್ನಾಗಿ ಗಮನಿಸಿ ವಿವೇಚನೆಯಿಂದ ಆ, ಜೀವನದಲ್ಲಿ ಒಂದು ಮಿತವಾದ ಮಾರ್ಗವನ್ನ ಅಳವಡಿಸ್ಕೊಳ್ಳೋಕೆ ಪ್ರಯತ್ನ ಪಡಬೇಕು ಅಂತ ಹೇಳುತ್ತೆ.
ಹ್ಮ್ ಈ ಮಿತವಾದ ಮಾರ್ಗ, ಇದರ ಉದ್ದೇಶ ಏನು? ಯಾಕೆ ಇದಿಷ್ಟು ಮುಖ್ಯ? ಸುಮ್ನೆ ತೊಂದರೆಯಿಂದ ದೂರ ಇರ್ಲಿಕ್ಕಾ?
ಆಹಾ, ಅದಕ್ಕಿಂತ ಸ್ವಲ್ಪ ಹೆಚ್ಚಿದೆ. ಮೂಲ ಪಠ್ಯದ ಪ್ರಕಾರ ಈ ಮಿತವಾದ ಮಾರ್ಗಕ್ಕೆ ಮುಖ್ಯವಾಗಿ ಎರಡು ಕಾರಣಗಳಿವೆ. ಮೊದಲನೇದು ಮತ್ತು ಅತೀ ಮುಖ್ಯವಾದದ್ದು ದೇವರ ಅನುಮೋದನೆ, ಅಂದ್ರೆ ದೇವರ ಮೆಚ್ಚುಗೆಯನ್ನ ಪಡೆಯೋದು. ಎರಡನೇದು, ನಮ್ಮ ನಡತೆಯಿಂದಾಗಿ ಬೇರೆಯವರಿಗೆ ಸಾಧ್ಯವಾದಷ್ಟು ಕಡಿಮೆ ಕಷ್ಟ, ಅನಾನುಕೂಲತೆ ಅಥವಾ ಅಸಮಾಧಾನ ಉಂಟು ಮಾಡೋದು.
ಸರಿ, ಅಂದ್ರೆ ದೇವರ ದೃಷ್ಟಿಲಿ ಸರಿಯಾಗಿ ನಡೆಯೋದು, ಜೊತೆಗೆ ಇತರರನ್ನು ಗಣನೆಗೆ ತೆಗೆದುಕೊಳ್ಳೋದು.
ಹೌದು, ಅದೇ.
ಆದ್ರೆ ಈ ಮಿತವಾದ ಮಾರ್ಗದಲ್ಲಿ ನಡೆಯೋದು ಯಾವಾಗ್ಲೂ ಸುಲಭನಾ? ಅಂದ್ರೆ ಕೆಲವು ಸಲ ಸತ್ಯ ಹೇಳಬೇಕಾಗತ್ತೆ, ಸರಿ ಇದ್ದಿದ್ದನ್ನ ಮಾಡ್ಬೇಕಾಗತ್ತೆ, ಆಗ ಸಂಘರ್ಷ ಆಗ್ಬೋದಲ್ಲ?
ಖಂಡಿತ ಆಗತ್ತೆ. ಅದೇ ಇಲ್ಲಿರೋ ಸೂಕ್ಷ್ಮತೆ. ಈ ಮಿತವಾದ ಮಾರ್ಗವನ್ನು ಆರಿಸ್ಕೊಂಡ್ವಿ ಎಂದ ತಕ್ಷಣ ಎಲ್ಲವೂ ನಮ್ಮ ಕೈಲಿರುತ್ತೆ ಅಂತ ಅಲ್ಲ. ಬದಲಾಗಿ ನಾವು ಈ ಮಾರ್ಗದಲ್ಲಿ ನಡೆಯೋಕೆ ಪ್ರಯತ್ನಪಟ್ಟ ಮೇಲೆ ದೇವರ ಮೇಲ್ವಿಚಾರಣೆ, ಆತನ ಬುದ್ಧಿವಂತಿಕೆ ಮತ್ತು ಕೃಪೆ ಮೇಲೆ ಪೂರ್ತಿಯಾಗಿ ಭರವಸೆ ಇಡಬೇಕು ಅಂತ ಪಠ್ಯ ಒತ್ತಿ ಹೇಳುತ್ತೆ.
ಹ್ಮ್ ಅಂದ್ರೆ ನಾವು ನಮ್ಮ ಪ್ರಯತ್ನ ಮಾಡ್ಬೇಕು, ವಿವೇಚನೆಯಿಂದ, ಸೌಮ್ಯತೆಯಿಂದ, ಆದ್ರೆ ಫಲಿತಾಂಶವನ್ನ ದೇವ್ರಿಗ್ ಬಿಡ್ಬೇಕು, ಆ ನಂಬಿಕೆ ಇರ್ಬೇಕು.
ನಿಖರವಾಗಿ ಅದೇ ಮುಖ್ಯವಾದ ಅಂಶ. ನಮ್ಮ ಕೈಲಾದದ್ದನ್ನು ಮಾಡಿ ಉಳಿದದ್ದನ್ನು ಆತನ ಕೃಪೆಗೆ ಬಿಡೋದು.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಡೈಲಿ ಹೆವೆನ್ಲಿ ಮನ್ನಾದ ಈ ಭಾಗದಿಂದ ನಾವು ಕಲಿಯೋ ಮುಖ್ಯ ಪಾಠ ಏನು? ಕಷ್ಟದಲ್ಲಿ ನಿಜವಾದ ಧನ್ಯತೆ ಸಿಗೋದ್ ಯಾವಾಗ ಅಂದ್ರೆ ಆ ಕಷ್ಟ ಸತ್ಯಕ್ಕೆ, ನೀತಿಗೆ ನಿಷ್ಠರಾಗಿದ್ದಕ್ಕೆ ಬಂದಾಗ ಮಾತ್ರ, ನಮ್ಮ ಸ್ವಂತ ತಪ್ಪುಗಳಿಂದಲ್ಲ. ಇದಕ್ಕಾಗಿ ನಾವು ದೇವರ ಚಿತ್ತವನ್ನ ಅರಿತು ಒಂದು ಮಿತವಾದ ಮಾರ್ಗದಲ್ಲಿ ನಡೆಯೋಕೆ ಪ್ರಯತ್ನಿಸ್ಬೇಕು, ದೇವರ ಮೆಚ್ಚುಗೆ ಮತ್ತು ಇತರರ ಕಾಳಜಿ ಎರಡನ್ನೂ ಗಮನದಲ್ಲಿಟ್ಕೊಂಡು.
ಹೌದು, ನೀವು ಚೆನ್ನಾಗಿ ಸಾರಾಂಶ ಹೇಳಿದ್ರಿ. ಈ ಮೂಲ ಪಠ್ಯವು ಒಂದು ಸೂಕ್ಷ್ಮವಾದ ಬ್ಯಾಲೆನ್ಸ್ ಅಂದ್ರೆ ಸಮತೋಲನವನ್ನ ಸೂಚಿಸುತ್ತೆ. ಒಂದು ಕಡೆ ಸತ್ಯವನ್ನ ಧೈರ್ಯವಾಗಿ ಹೇಳಬೇಕು, ಎತ್ತಿ ಹಿಡಿಬೇಕು. ಇನ್ನೊಂದು ಕಡೆ ನಮ್ಮ ಸಾಮಾಜಿಕ ವ್ಯವಹಾರಗಳನ್ನ ಬುದ್ಧಿವಂತಿಕೆಯಿಂದ, ಸೌಮ್ಯತೆಯಿಂದ ನಿಭಾಯಿಸಬೇಕು. ಇದು ನಮ್ಮೆಲ್ಲರ ಮುಂದೆಯೂ ಒಂದು ಆಲೋಚನೆಗೆ ಹಚ್ಚುವ ಪ್ರಶ್ನೆ ನೀಡ್ತಾ ನೋಡಿ. ಅಂದ್ರೆ ನಿಜ ಜೀವನದ ಕಷ್ಟದ ಸಂದರ್ಭಗಳಲ್ಲಿ ನೀತಿಗೆ ನಾವು ಪೂರ್ತಿಯಾಗಿ ನಿಷ್ಠರಾಗಿರ್ತಾ, ಅದೇ ಸಮಯದಲ್ಲಿ ಅತ್ಯಂತ ಮಿತವಾದ ಜಾಣ್ಮೆಯ ಮಾರ್ಗವನ್ನ ಹೇಗೆ ಕಂಡುಹಿಡಿಯೋದು, ಈ ಸಮತೋಲನವನ್ನ ಸಾಧಿಸೋದು ಹೇಗೆ ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಸ್ವಲ್ಪ ಆಳವಾಗಿ ಯೋಚಿಸಬೇಕಾಗಿದೆ.